Dhruva Sarja ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಈ ವೇದಿಕೆ ಮುಖಾಂತರ ಆಂಜನೇಯ ಅವ್ರು ನಂಬಿರುವಂತ ಬಲ ದೇವರು ಆಂಜನೇಯ ಅವ್ರಿಗೆ ಆಯುರ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ ಅಂತ ಹೇಳ್ತಾ, KD cinema ಜೊತೆಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ. All the best ಅಂತ ಹೇಳ್ತಾ, ಚಿತ್ರರಂಗ ಯಾವೊಂದು ವರ್ಗಕ್ಕೂ ಯಾವೊಂದು ಕುಟುಂಬಕ್ಕೂ ಸೇರಿದ್ದಲ್ಲ. ಯಾರ್ಯಾರು ಶ್ರಮ ಹಾಕಿ ನಮ್ಮ ಬ್ರದರ್ ರೀತಿ ನಿಂತ್ಕೊಂಡು ಶ್ರಮ ಪಡ್ತಾರೆ, ಖಂಡಿತವಾಗ್ಲೂ ಕಲಾ ಸರಸ್ವತಿ ಸದಾ ಕಾಲ ಶ್ರಮ ವಹಿಸುವಂತವರ ಮನೇಲಿ ಇರ್ತಾಳೆ ಅಂತ ಹೇಳ್ತಾ, ಮುಂದಿನ ದಿವಸಗಳಲ್ಲಿ dhruva sarja ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಖಂಡಿತವಾಗ್ಲೂ ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ ನಡಿಯಲ್ಲಿ ಮುಂದಕ್ಕೆ ಒಳ್ಳೆ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬಕ್ಕೆ ಯಾರ್ಯಾರು ಬಂದಿದ್ದೀರಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ, ಬೆಂಬಲ ಧ್ರುವ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ, once again happy birthday brother.
Especially ನಿನ್ನೆ ಮಳೆ ನಿಂತು ಕಾದು ಇವಾಗಲೂ ಬಂದಿರೋ ಎಲ್ಲ ನನ್ನ VIPs ಎಲ್ರಿಗೂ thank you, thank you so much. ಅಲ್ಲಿ ಇರೋ ಮಕ್ಕಳನ್ನೆಲ್ಲ ದಯವಿಟ್ಟು ಲೈನಲ್ಲಿ ನಿಂತ್ಕೊಂಬಿಡಿ. ಮಕ್ಕಳನ್ನೆಲ್ಲ ಒಂದು ಬಂದ್ಬಿಡಿ ಫಸ್ಟ್, ಮಕ್ಕಳೆಲ್ಲ ಬಂದ್ಬಿಡ್ರಿ. ಮಕ್ಕಳನ್ನೆಲ್ಲ ದಯವಿಟ್ಟು ಲೈನಲ್ಲಿ ನಿಲ್ಸ್ಬಿಟ್ಟು ಬನ್ನಿ. ಎಲ್ರಿಗೂ ಫೋಟೋ ಸಿಗುತ್ತೆ, ಎಲ್ರು ಒಬ್ಬೊಬ್ಬರೇ ಬನ್ನಿ, ಫೋಟೋ ತಗೊಳ್ಳೋಣ, ಓಕೆನಾ? ತುಂಬಾ ಆತರ ಪಡೋದೇನ್ ಬೇಡ, ಎಷ್ಟೊತ್ತಾದ್ರೂ ನಿಂತಿರ್ತೀನಿ. ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ಕೊಳ್ಳೋಣ, ಯಾಕೆಂದ್ರೆ ನೇಬರ್ಸ್ ಡಿಸ್ಟರ್ಬ್ ಆಗೋದು ಬೇಡ, ವಯಸ್ಸಾದವರೆಲ್ಲ ಇದ್ದಾರೆ. ಅಂಡ್ ಎಲ್ಲ ಪೊಲೀಸ್ ಇಲಾಖೆಯವರು ನಮಗೆ ಸಹಕರಿಸ್ತಾ ಇದ್ದಾರೆ, ನಿಮ್ಗಳಿಗೂ thank you so much. ಆರಾಮಾಗಿ ಕೂಲ್ ಆಗಿ ಮಾಡೋಣ. ಅಂಡ್ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ thank you so much. Jaya Anjaneya.
ತೋಳ್ ತುಂಬಾ ತಾಕತ್ತಿದ್ರು ತಕರಾರ್ ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡೋಕ್ ಬಂದ್ರೆ ಗುದ್ದೋ ಏಟ್ಗೆ ಗೂಗಲ್ ಅಲ್ಲಿ ಹುಡ್ಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಏ ನಮ್ ಧ್ರುವ ಬಾಸ್ ನಟೋರಿಯಸ್. ಭೂಮಿಯಾಗ ಬೆಳೆ ಐತೆ, ಬಂದೂಕ್ನಾಗೆ ಬುಲೆಟ್ ಐತೆ, ಧ್ರುವಣ್ಣನ ಮೈಯಾಗ ಐತೆ. ಜೈ ಆಂಜನೇಯ.
ಹೇಳ್ತೀಯಾ?
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ. ನಿನಗೆ ಎಂತ ನಿಮ್ಮ ಅಪ್ಪ ನೋಡಿರೋ ಹುಡುಗರೆಲ್ಲ ಈ ಅರ್ಜುನನಷ್ಟು ಅದ್ದೂರಿಯಾಗಿ ಲವ್ ಮಾಡೋಕ್ಕಾಗಲ್ಲ. ಜೈ ಡಿ ಬಾಸ್.
ಅದು ಕಟ್ ಮಾಡಿ ಹಾಕಣ, ಅದು ಕಟ್ ಮಾಡಿ ಹಾಕು. ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ. ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋ ಹುಡುಗ ಲೈಲಾ ಮಜ್ನು ಆಗಿರಲ್ಲ. ನಿನಗೆಂತ ನಿಮ್ಮ ಅಪ್ಪನ ಗುರುಲ್ಲ ಯಾರೇ ಆದ್ರೂ ನನ್ನಷ್ಟು ಅದ್ದೂರಾಗಿ ಲವ್ ಮಾಡೋಕ್ಕಾಗಲ್ಲ. ಏ ಯೋಚನೆ ಮಾಡಿ, ಇನ್ನ ಬೇಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ, ಕದರ್ರಾಗಿಲ್ವಾ? ಇಂಥ ಹುಡುಗ ಸಿಗ್ತಾನ? ಯೋಚನೆ ಮಾಡು. ಜೈ ಅದ್ದೂರಿ. ಅದ್ದೂರಿ ಮೂವಿ ಎಷ್ಟು ಸಾರಿ ನೋಡಿದ್ರೆ ಬೇಜಾರಾಗಲ್ಲ. ಥಿಯೇಟ್ರಲ್ಲಿ ಎಂಟು ಸಾರಿ ನೋಡಿದ್ದೀನಿ ನಾನು. ಸಖತ್ತು ಅಚ್ಚುರ ಲವ್ ಸ್ಟೋರಿ. ಜೈ ಧ್ರುವಣ್ಣ.
ನಾವ್ ಇದು ಸಾಥ್ ಕೊಡಕ್ಕೆ ಹೇಳ.
ನಾನೇ ಹೀರೋ, ನಾನೇ ಕಿಂಗು, ನಾನೇ ನಂಬರ್ 1 ಅನ್ನೋದು ನಾನು ನಿನ್ನ ಡಿಸ್ಕಷನ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡೋದಲ್ಲಿ. ಪ್ರೀತಿ ಮಾಡೋ ಪ್ರತಿಯೊಬ್ಬ ಹುಡುಗನು ಎದೆಲಿ ತಾಜ್ ಮಹಲ್ ಇಟ್ಕೊಂಡ್ರಿ ಪ್ರೀತಿಸೋದು. ಆದರೆ ಎಲ್ಲ ಹುಡುಗಿರು ಮಮ್ತಾಜಾಗಿರಲ್ಲ. ನಿಮ್ಮಂಥ ಹುಡುಗರಿಗೆ ಇವಾಗ ಅರ್ಥ ಆಗಲ್ಲ. ಮದುವೆ ಗಳು ಅಂತ ಹೇಳ್ತೀರಲ್ಲ, ಅವಾಗ ಅರ್ಥ ಆಗುತ್ತೆ. ಜೈ ಧ್ರುವಣ್ಣ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಮೇಷ್ಟ್ರು ಕಾಲ್ ಹೊಡಿತಾರೆ, ಬಹದ್ದೂರ್ ಎದೆಗೆ ಹೊಡಿಯೋದು. ಜೈ ಧ್ರುವ ಬಾಸ್.
ಜೈ ಧ್ರುವ ಬಾಸ್.
ಜೈ ಧ್ರುವ ಬಾಸ್.
ಜೈ ಆಂಜನೇಯ.
ಇಲ್ಲ, ಡೈಲಾಗ್
ಕೊಡಿ.
ಬಳ್ಳಾರಿಯಿಂದ ಬಂದಿದ್ದೇವೆ
ಸರ್, ನಾವು ಗುಲ್ಬರ್ಗಲಿಂದ ಬಂದಿರೋದು. ಬಾಸ್ ನೋಡ್ಬೇಕಂತ ನೈಟೇ ಬಂದೀವಿ. ಮಳೆ ಬಂತಲ್ಲ, ಅದಕ್ಕಲ್ಲೇ ಮನೆ ಹೋಗಿ ಇವಾಗ ಬೆಳಗ್ಗೆ ಬಂದಿರೋದು. ಜೈ ಧ್ರುವ ಬಾಸ್. ಇದು ನಾವು ಎಲ್ಲ ಪ್ರತಿಯೊಂದೂ ಇಷ್ಟ ಆಗುತ್ತೆ ಸರ್. ಅಂದರೆ ಈಗ ಕಷ್ಟ ಅಂದವ್ರಿಗೆಲ್ಲ ಹೆಲ್ಪ್ ಮಾಡ್ತಾರಲ್ಲ, ಅದು ಭಾಳ ತುಂಬ ಇಷ್ಟ ಆಗೋಯ್ತು ನಮಗೆ, ಮನ್ಸಿಗೆ ಫುಲ್ ಇದಾಗೋಯ್ತು. ಹಂಗಾಗಿ ತುಂಬ ಇಷ್ಟ ಬಾಸ್ ಅಂದರೆ. ಇದು ಬಾಸ್ದು ಒಂದು ಎರಡು ಡೈಲಾಗ್ ಹೊಡಿತೀನಿ. ವಜ್ರ ಅಂದರೆ ಹೊಳಿತಾ ಇರ್ಬೇಕು, ನಮ್ಮ ಬಾಸ್ ಅಂದರೆ ಬೆಳಿತಾ ಇರ್ಬೇಕು, ಹುರ್ಕೋರು ಹುರ್ಕತಾನೆ ಇರ್ಬೇಕು. ಜೈ ಧ್ರುವ ಬಾಸ್. ಮತ್ತು ಕೇಳಿದ್ದು ಒಂದು ಡೈಲಾಗ್, ನನ್ನ ಹೊಡಿಬೇಕಂತ ಈ ಊರಲ್ಲಿ ಮಚ್ಚ ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟಿದ್ರ, ನಾನು ಒಂದ್ಸಲ ಮಚ್ಚ ಹಿಡಿದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿಯಾಗಿ ಹೋಗ್ತಾರಣ್ಣ. ಜೈ ಧ್ರುವ ಬಾಸ್!